ಏನು ಹೇಳ್ತಾರೆ ಏನು ಬಿಡ್ತೀರಾ ಗೊತ್ತಿಲ್ಲ.
ಅನ್ಕೊಂಬಿಟ್ಬಿಟ್ಟು
ನಮ್ಮ ದರ್ಶನ್ ಮಾತು, ನಮ್ಮ ದರ್ಶನ್ ಅಣ್ಣ ಮಾತ್ರ ನಮ್ಮ ಮನಸ್ಸಲ್ಲಿ ಇರ್ತಾರೆ ಸರ್.
ದರ್ಶನ್ ಅಣ್ಣ ಧನ್ವೀರ್ ಅಣ್ಣ ಅಂತರು ದೇವರು.
ನೀವೇನೇ ಅಂತೀರಾ ಏನೋ ಬಿಡ್ತೀರಾ ಗೊತ್ತಿಲ್ಲ ಸರ್, ದೇವರು ನಮ್ದು. ಈಗ ಮನೇಲಿ ಪೂಜೆ ಮಾಡ್ತೀವಿ ಸರ್. ಇಲ್ಲ ಸರ್, ಆಗಲ್ಲ ಸರ್, ಆ ಥರ ಆಗೋದೇ ಇಲ್ಲ ಸರ್.
ಇಲ್ಲ
ಯಾಕಂದರೆ ದರ್ಶನ್ಗಿರ ಅಷ್ಟು ಫ್ಯಾನ್ಸು ಫಾಲೋಯರ್ಸು ಮತ್ತು ಅವ್ರಿಗಿಷ್ಟು ಕ್ರೇಜು ಯಾರಿಗೂ ಇರಲ್ಲ ಸರ್. ಅಷ್ಟೇ ಸರ್ ನಾವು ಹೇಳೋದು, ಅವ್ರಿಗಂತ ಕ್ರೇಜ್ ಯಾರಿಗೂ ಇಲ್ಲ ಸರ್.
ಅದೆಲ್ಲ
ಈಗ ಅವ್ರ ಸಾಂಗ್ ರಿಲೀಸ್ ಆಗಿದೆ, ಕೇಳಿದ್ರ?
ಹಾಂ ಕೇಳಿದ್ವಿ, ಮಸ್ತಾಗೈತೆ.
ಹಾಂ, ಕೇಳಿದ್ದೀವಿ ಸರ್, ಮಸ್ತಾಗೈತೆ ಸರ್, ಕೇಳ್ತಾನೆ ಇರ್ತೀವಿ ಸರ್.
ಇದ್ದರೆ ನೆಮ್ಮದಿಯಾಗಿರ್ಬೇಕು, ಇದ್ದರೆ ನೆಮ್ಮದಿಯಾಗಿರ್ಬೇಕು ಅಷ್ಟೇ.
ಇದ್ದರೆ ನೆಮ್ಮದಿ ಆಗಿರ್ಬೇಕು ಸರ್. ಇದ್ದೇ ಅವ್ರ ಅವ್ರು ಕರೆಕ್ಟ್ ಮಾತಾಡೋರು ಸರ್. ನನ್ನ ಬಗ್ಗೆ ಯಾರನ್ನ ಅನ್ಕೊಳ್ಳಿ ಏನು ಅನ್ಕೊಳ್ಳ, ನಮ್ಮನ್ನ ಇದ್ದರೆ ನೆಮ್ಮದಿ ಆಗಿರ್ಬೇಕು ಅಷ್ಟೇ ಸರ್. ನಾವು ಪೀಸ್ ಆಗಿರ್ಬೇಕು ಸರ್ ನಮ್ಮ ದರ್ಶನ್ ಬಗ್ಗೆ ಅಷ್ಟೇ. ನಾವು ಏನು ಹೇಳ್ತಾರೆ ಏನು ಬಿಡ್ತೀರಾ ಗೊತ್ತಿಲ್ಲ.
ನೆಲ್ಲ ಅನ್ಕೊಂಬಿಟ್ಬಿಟ್ಟು
ನಮ್ಮ ದರ್ಶನ್ ಮಾತು, ನಮ್ಮ ದರ್ಶನ್ ಅಣ್ಣ ಮಾತ್ರ ನಮ್ಮ ಮನಸ್ಸಲ್ಲಿ ಇರ್ತಾರೆ ಸರ್.
ದರ್ಶನ್ ಅಣ್ಣ ಧನ್ವೀರ್ ಅಣ್ಣ ಅಂತರು ದೇವರು.
ನೀವೇನೇ ಅಂತೀರಾ ಏನೋ ಬಿಡ್ತೀರಾ ಗೊತ್ತಿಲ್ಲ ಸರ್, ದೇವರು ನಮ್ದು. ಈಗ ಮನೇಲಿ ಪೂಜೆ ಮಾಡ್ತೀವಿ ಸರ್ ನಾವು. ದರ್ಶನ್ ಫೋಟೋ ಇಕ್ಕ ಅವ್ರು ಆಚೆಗೆ ಬಂದರೆ ಸಾಕು ಸರ್, ಫೋಟೋ ತಗೊಂಡು ಮನೆಗೆ ಇಕ್ಕಂತೀವಿ ನಾವು. ಅಷ್ಟು ಕ್ರೇಜ್ ಐತೆ ನಮಗೆ ದರ್ಶನ್ ಅಂದರೆ, ಅಷ್ಟು ಕ್ರೇಜ್ ನಮಗೆ.
ಅಲ್ಲ, ಇವಾಗ ಕೋರ್ಟ್ ಆದೇಶ ಮಾಡಿದೆ ಅವ್ರಿಗೆ ದಿಂಬು ಮತ್ತೆ ಹಾಸಿಗೆ ಕೊಡ್ಬೇಕು ಅಂತ, ಆದ್ರೂ ಸಿಗ್ತಾ ಇಲ್ಲ ಅವ್ರಿಗೆ.
ಹಾಂ ಹಾಂ
ಯಾಕೆ, ಏನು ಏನು ಇದೆಲ್ಲ
ಸರ್, ಏನು ಅಂದರೆ ಅವರು ಸ ಇವಾಗ ಕೊಡಬೇಕಂತ ಐತೆ ಸರ್.
ರಾಜಕಾರಣಿಗಳು ಇರ್ತಾರಲ್ಲ ಸರ್, ಹಿಂಗೆ ಕೊಡ
ಅವರು ಒಂದು ಅಷ್ಟೆಲ್ಲ ಇದು ಮಾಡ್ಕೊಂಬಂದವ್ರೆ, ಅವ್ರಿಗೊಂದು ದಿಂಬು ಸಿಗ್ಲಿಲ್ಲ ಅಂದರೆ ಏನು ಹೇಳಿ? ಆದ್ರಿಂದ ಯಾರ್ಯಾರೋ ಏನೋ ಪಿತೂರಿ ಮಾಡ್ಕೊಂಡಿರ್ತಾರೆ, ಕೊಟ್ಟಿರಲ್ಲ ಅಷ್ಟೇ, ಇನ್ನೇನಿಲ್ಲ. ದರ್ಶನ್ ಬಗ್ಗೆ ಅಷ್ಟೊಂದು ಇದು ಏನದು ಮಚ್ಚ, ದ ಅದೇನೋ ಅಂತಾರಲ್ಲ, ಏನದು ಹಾಂ ಕೀಳು ಅದೇನೋ ಅಂತಾರಲ್ಲ ಸರ್, ವೈರತ್ವ ಆ ಥರ ಏನಾನ ಇರುತ್ತೆ ಸರ್, ಅಷ್ಟೇ ಕೊಟ್ಟಿರಲ್ಲ.
ವೈರತ್ವನ?
ದ್ವೇಷ.
ಹಾಂ, ದ್ವೇಷ ಇರುತ್ತೆ ಸರ್, ನೀವು ಕೇಳಿ ಕರೆಕ್ಟು, ದ್ವೇಷ ಇರುತ್ತೆ. ಇವಾಗ ಕೊಡಬೇಕು ಸರ್, ಎಂತೆಂಥವ್ರಿಗೋ ಕೊಡ್ತಾರೆ, ನಮ್ಮ ಬಾಸಿ ಕೊಡಲಿಲ್ಲ ಅಂದರೆ ಅಲ್ಲಿ ಯಾವ ಲೆಕ್ಕ? ಅವರೆಲ್ಲ ಅಷ್ಟೆಲ್ಲ ಮಾಡೋರೆ, ಅಷ್ಟೆಲ್ಲ ಬಿಟ್ಟವ್ರೆ, ಹಾಂ ಅವ್ರಿಗೊಂದು ದಿಂಬು ಹಾಸಿಗೆ ಕೊಡೋಕ್ಕಾಗಲ್ವಾ? ಹಾಂ, ಏನು ಹೇಳ್ತೀರಾ ಸರ್ ಅವ್ರಿಗೆಲ್ಲ? ಏನು ಏನೇನು ಇರುತ್ತೆ?
ಓಕೆ, ಇದೆಲ್ಲ ರಾಜಕಾರಣಿಗಳ ಕುತಂತ್ರ ಅಂತ ತು- ನೀವೆಲ್ಲ ಮಾತಾಡ್ತಾ
ಹಾಂ
ಹಾಂ
ಇದ್ದೀರಿ.
ಹಾಂ
ಮುಂದೆ ಇವ್ರನ್ನೆಲ್ಲ ಒಂಥರ ಮಣ್ಸೋಕೆ ದರ್ಶನ್ ಅವ್ರು ಏನಾದ್ರು ರಾಜಕೀಯಕ್ಕೆ ಬರ್ತಾರಾ, ಎಲೆಕ್ಷನ್ ನಿಲ್ತಾರ?
ಸರ್, ಅವ್ರು ಬರಲ್ಲ ಸರ್, ನಾವು ನಿಜ ಹೇಳಲ್ಲ, ಬರೋದೇ ಇಲ್ಲ ಸರ್ ಅವರು.
ಬರಲ್ಲ ಸರ್, ಅದು ನಿಜ ಬರಲ್ಲ. ಅವ್ರಿಗೆಲ್ಲ ಇದ್ರ ಮೇಲೆ ಇಂಟ್ರೆಸ್ಟೇ ಇಲ್ಲ.
ಹಾಂ, ಇದ್ರ ಮೇಲೆ ಇಲ್ಲವೇ ಇಲ್ಲ, ಬರ್ತಾರೆ.
ಆದರೆ ಬರ್ತಾರೆ ಮೀಡಿಯಾದವ್ರಿಗೆ ಮತ್ತು ರಾಜಕಾರಣಿಗಳಿಗೆ ಸರಿಯಾಗಿ ಒಂದಲ್ಲ ಒಂದು ದಿವಸ ಕೊಟ್ಟೇ ಕೊಡ್ತಾರೆ ಅವರು.
ಹಾಂ, ಒಂದಲ್ಲ ಒಂದಿನ ಕೊಟ್ಟೇ ಕೊಡ್ತಾರೆ ಸರ್. ನಾವು ಹೇಳೋದಿಷ್ಟೇ, ದರ್ಶನ್ ಮಾತ್ರ ಬೆಂಕಿ ಸರ್, ಅಷ್ಟೇ ನಾವು ಹೇಳೋದು.
ಹ್ಮ್ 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 ಆಮೇಲೆ ಇನ್ನೊಂದು ಏನಂತಂದ್ರೆ, ಈಗ ಹನ್ನೆರಡಕ್ಕೆ ರಿಲೀಸ್ ಆಗ್ತಾ ಇದೆ.
ಹಾಂ
ಈಗ ದರ್ಶನ್ ಅವರು ಹೊರಗಡೆ ಬರದೇ ಇದ್ರು ಅಭಿಮಾನಿಗಳು ಸಕ್ಸಸ್ ಮಾಡಿಸ್ತಾರ?
ಸೆಲೆಬ್ರೇಟ್ ಮಾಡೇ ಮಾಡ್ತೀವಿ, ಸಕ್ಸಸ್
ಸರ್,
ಸಕ್ಸಸ್ ಸಕ್ಸಸ್.
ಮಾಡೇ ಮಾಡ್ತೀವಿ ಹಂಡ್ರೆಡ್ Percent sir.
ಒಂದು ಮಾತು ಹೇಳ ಸರ್. Sir ಇವಾಗ ನಮ್ಮ ಮನೆ ದೇವ್ರು ಹೆಂಗೆ ಸರ್, ಇವಾಗ ನಮ್ಮ ಮನೆ ದೇವ್ರು ಬರ್ತಾರಲ್ಲ, ಇವಾಗ ನಮ್ಮ ಮನೆ ದೇವ್ರಿಗೆ ನಾವು ಕೈ ಮುಗ್ದಿಲ್ಲ ಅಂದ್ರೂ ನಮ್ಗೆ ಆಶೀರ್ವಾದ ಕೊಟ್ಟೇ ಕೊಡ್ತಾರೆ ಸರ್. ಯಾಕಂದರೆ ಅಷ್ಟು ನಮ್ಮ ಅಭಿಮಾನಿ ದರ್ಶನ್ ದರ್ಶನ್ ಅಭಿಮಾನಿ ಅಭಿಮಾನಿಗಳು ಅಷ್ಟೊಂದು ಅವ್ರೆ. ಇವಾಗ ಅವ್ರು ಬರಲಿಲ್ಲ ಅಂದ್ರೂ ಅವ್ರ ಮೇಲೆ ಕ್ರೇಜ್ ಐತೆ ಸರ್ ನಮಗೆ. ಅವ್ರು ಬಂದ್ಬಿಟ್ರೆ ಸಾಕು ಸರ್, ಅವ್ರು ಬರ್ತಾವ್ರೆ ಅನ್ನೋ ಒಂದು ಕಿವಿ ನಮ್ಮ ಬಾಸಿಗೆ ನಾವು ಇವರು ನಮ್ಮ ಫ್ಯಾನ್ಗಳಿಗೆ ತಿಳಿಸ್ಬಿಟ್ರೆ ಮುಗ್ದೇ ಹೋಯ್ತು. ಜೈಲ್ ಮುಂದೆ ಎಷ್ಟು ಸಾಗರ, ಇವ್ ಮಾರಮ್ಮನ ಜಾತ್ರೆಯಲ್ಲಿ ಜನ ಬಂದ್ರಲ್ಲ ಸರ್, ಆ ಥರ ಇದ್ದೇ ಇರ್ತಾರೆ ನಮ್ಮ the boss ಹತ್ರ, ಆ ಥರ ಕ್ರೇಜು.
ಇನ್ನು ದರ್ಶನ್ ಅವ್ರ ಕಂಡ್ರೆ ತುಂಬಾ ಜನ ಉರ್ಕೊಳ್ತಾರೆ, ಅಂತವ್ರಿಗೆ ಏನ್ ಹೇಳ್ತೀರಿ?
ಅಂಥವ್ರಿಗೇನು ಮಾಡೋಕ್ಕಾಗಲ್ಲ ಸರ್, ಅಷ್ಟೇ ಮನೆಗೆ ಹೋಗಿ ನೀರು ಹಾಕಲ್ರಿ ಅಷ್ಟೇ. ಉರ್ಕೊಳೋರಿಗೆಲ್ಲ ಅದೇ ಮಾತು ಅಷ್ಟೇ.
ನೀವೇನ್ ಹೇಳ್ತೀರಿ?
ಹೇಳ ಮಚ್ಚ.
ಅವ್ರ ಕಾಲು ಕೆಳಗಡೆ ಇರ್ತಾರೆ ಸರ್ ಅವ್ರು, ಯಾವತ್ತಿದ್ರು ಅವ್ರ ದೇವರೇ.
ಹಾಂ
ಅದು ಬಿಟ್ಟು ಇವರೆಲ್ಲ ಏನೇನೋ ಹೇಳ್ತಾರೆ, ಅವ್ರಿಗೆಲ್ಲ ತುಳಿಬೇಕಂತ ಇದ್ದವ್ರೆ.
ಹಾಂ, ಅವೆಲ್ಲ ನಾವು ತಲೆನೇ ಕೆಡ್ಸ್ಕೊಳಲ್ಲ ಸರ್.
ಕಾಲು ಕಡೆಗಡೆ ಇದ್ದರೆ ಕಾಲು ಕೆಳಗಡೆನೇ ಇರಬೇಕು ಅವರು. ಅದನ್ನ ಬಿಟ್ಟು ಎಲ್ಲ ಭುಜದ ಮೇಲೆ ಕುತ್ಕೊಳಕ್ಕೆ ಬಂದರೆ ಯಾರು ಕರ್ಸ್ಕೊಂತಾರೆ ಹೇಳ್ರಿ? ಅದೇ ಯಾರು
ಅಲ್ಲ, ದರ್ಶನ್ ಅವ್ರ ಕಂಡ್ರೆ ಉರ್ಕೊಳ್ಳೋರ್ಗೆ ಏನ್ ಹೇಳ್ತೀರಿ?
ಅವ್ರು ತಲೆಗೆಡ್ಸ್ಕೊಂಡಾರ, ಅವ್ರು ಕೂದೋದಂಗೆ ಅಷ್ಟೇ, ಅದು ಬಿಟ್ಬಿಡ್ಬೇಕು ಅದನ್ನು. ಇಂಥವ್ರಿಗೆಲ್ಲ ತಲೆಗೆಡ್ಸ್ಕೊಂಡು ಕುತ್ಕೊಂಡ್ರೆ ಅವ್ರ ಮುಂದೆ ಇನ್ನು ಅವರಿಂದನೇ ಇಷ್ಟು ದಿನ ಇದು ಇತ್ತು, ಇಂಡಸ್ಟ್ರಿ ಇತ್ತು. ಇವಾಗ ಅವರೇ ಹೇಳ್ತವ್ರೆ ಇವಾಗ ಇಂಡಸ್ಟ್ರಿ ಇಲ್ಲ ಅದಿಲ್ಲ ಅಂತ
ಸರ್ ಅಲ್ಲ, ಒಂದು ಮಾತು ಹೇಳ್ತೀನಿ ಹೇಳಿ ಸರ್. ಇವಾಗ ದರ್ಶನ್ ಅವರು ಇದು ಬರೋಕ್ಕೂ ಮುಂಚೆ, ಈ ಕೇಸ್ ಆಗೋಕ್ಕೂ ಮುಂಚೆ ಎಷ್ಟು ಜನ ಆಡ್ತಾ ಇದ್ರು ಫ್ರೆಂಡ್ಶಿಪ್, ಅದು ಏನು ಹಾಂ ಫಾಲೋವರ್ಸ್ ಇದ್ರು. ಇದೊಂದು ಮ್ಯಾಟ್ರ್ ಆಗಿಶಣ ಫಾಲೋವರ್ಸ್ ಇಲ್ಲ ಸರ್, ಅರ್ಧಕ್ಕರ್ಧ ಜನ ಸುಮ್ಮನೆ ಹೊಲ್ಟೋಗ್ಬಿಟ್ರು. ಯಾಕಂದರೆ ಅವ್ರು ಕೆಳಗೆ ಬಿದ್ದಿಶಣ ಯಾರೂ ಬರಲಿಲ್ಲ. ಬಂದವರು ನಮ್ಮ ಧನ್ವೀರಣ್ಣ. ಫ್ಯಾನ್ ಫಾಲೋವಿಂಗ್ಸ್ ನೋಡಿ ಸರ್, ಇವಾಗ ಅವರು ಕೆಳಗೆ ಬಿದ್ದರೂ ಬರ್ತಾರೆ, ಬೀಳಿಲ್ಲ ಅಂದರೂ ಬಂದೇ ಬರ್ತಾರೆ. ಯಾಕಂದರೆ ಅವ್ರಿಗಿರೋ ಫ್ಯಾ ಅವ್ರಿಗಿರೋ ತಾಕತ್ತು, ಅವ್ರಿಗಿರೋ ಕದರು ಯಾರಿಗೂ ಇಲ್ಲ ಸರ್. ನಾನು ಈಗ ಹೇಳ್ತೀನಿ, ಯಶು ಅಣ್ಣನು ನಾನು ಇಬ್ಬರನ್ನೇ ಇಷ್ಟಪಡೋದು ಸರ್, ಯಶು ಸರು ಮತ್ತು ದರ್ಶನ್ ಸರ್ ಇಬ್ಬರನ್ನೇ ನಾನು ಇಬ್ಬರನ್ನೇ ಇಷ್ಟಪಡೋದು. ಯಾಕೆ ಯಶು ಸರ್ ಬಗ್ಗೆ ಹೇಳ್ಬೇಕಂದ್ರೆ ಅವ್ರ ಲವ್ ಸ್ಟೋರಿ ಮಾತ್ರ ಬೆಂಕಿ ಸರ್. ನಾನು ಅವ್ರ ಅವ್ರ ಬಗ್ಗೆ ಏನು ಹೇಳೋಕ್ಕಿಲ್ಲ, ಲವ್ ಸ್ಟೋರಿ ಮಾತ್ರ ಬೆಂಕಿ ಅವ್ರದ್ದು. ಹಾಂ,
ಈಗ.
ಮಾತಾಡೋರು ಇರ್ತಾರಂತ ಸಾವಿರ ಮಾತಾಡ್ತಾರೆ ಸರ್.
ತಲೆ ಕೆಡ್ಸ್ಕೊಳ ಬೇಡ ಸರ್, ನಾವು ಮಾಡೋ ಕೆಲಸ ಮಾಡಿದ್ರೆ ಎಲ್ಲರೂ ಬಂದೇ ಬರ್ತಾರೆ, ಹೋಗೇ ಹೋಗ್ತಾರೆ ಅಷ್ಟೇ
ಇದೆಲ್ಲ ಮಾಡೋ ಕೆಲಸ ಮಾಡ್ತಿದ್ರೆ ಅವ್ರು ಎಂತ ಇದ್ರು ಎಲ್ಲಿಂದ ಬರ್ಬೇಕು ಅಲ್ಲಿಂದನೇ ಬರ್ತಾನೆ ಇರುತ್ತೆ. ಇವ್ರು ಧನ್ವೀರಣ್ಣ ಇಲ್ವಾ, ಧನ್ವೀರಣ್ಣ ಎಲ್ಲೇ ಹೋದ್ರು ದರ್ಶನ್ ಅಣ್ಣ ಹಿಂದೆ ಬರ್ತಾನೆ ಇರ್ತಾರೆ.
ಸರ್.
ಅವ್ರಿಗೊಂಥರ ಅಭಿಪ್ರಾಯ.
ನಿಯತ್ ಅನ್ನೋದು ಸರ್, ನಿಯತ್ ಅನ್ನೋದು ಮನ್ಸಲ್ಲಿ ಇರಬೇಕು ಸರ್, ತಲೆಯಲ್ಲಿ ಇರಬಾರ್ದು. ತಲೆಯಲ್ಲಿದ್ದರೆ ಹೊಲ್ಟೋಗ್ಬಿಡುತ್ತೆ, ಮನ್ಸಲ್ಲಿದ್ದರೆ ಜೀವನ ಪೂರ್ತಿ ಇರುತ್ತೆ ಸರ್. ಇವಾಗ ನಮ್ಮ ಅಪ್ಪ ನಮ್ಮ ಅಮ್ಮನ ಹೆಂಗೆ ಅದು ಆರಾಧಿಸ್ತೀವೋ ಆ ಥರ ನಾವು ದರ್ಶನನ ಆರಾಧಿಸ್ತೀವಿ ಸರ್. ಅಷ್ಟು ಅವ್ರ ಮೇಲೆ ಕ್ರೇಜ್ ಇರೋದು ನಮಗೆ. ನಮಗೇನಿಲ್ಲ ಅಂದರೆ ಅವರೇ ನಮಗೆ ದೇವರು.